ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಜ್ಞಾನ ವಿಜ್ಞಾನಗಳ ವಿವೇಚನೆಯನ್ನು ಕಲ್ತಂಥವನು, ಇವುಗಳನ್ನು ಹೊಂದಿರುವಂಥವನು, ಕಲ್ಲು ಮಣ್ಣು ಚಿನ್ನ ಎಲ್ಲವನ್ನೂ ಕೂಡ ಸಮಾನವಾಗಿ ನೋಡುವಂಥವನಾಗಿರ್ತಾನೆ. ಅಂಥ ಸಮಾನ ದೃಷ್ಟಿಯುಳ್ಳವನಿಗೆ ನಿಜವಾದ ಯೋಗಿ ಅಂತಕ್ಕಂಥ ಒಂದು ಪ್ರಕೃತಿ ಅಥವಾ ಸ್ವಭಾವ ಅವನಲ್ಲಿರುತ್ತೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣನಿಗೆ ಬೋಧಿಸಿದ್ದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ, ಸುಹೃನ್ಮಿತ್ರಾರ್ಯುದಾಸೀನ ಮಧ್ಯಸ್ಥದ್ವೇಷ್ಯ ಬಂಧುಷು ಸಾಧುಷ್ವಪಿ ಚ ಪಾಪೇಶು ಸಮಬುದ್ಧಿರ್ವಿಶಿಷ್ಯತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಳ್ಳೆಯ ಮನಸ್ಸಿನವರು, ಗೆಳೆಯರು, ಶತ್ರುಗಳು, ಉದಾಸೀನ ಮಾಡುವಂಥವರು, ಮಧ್ಯಸ್ಥರು, ದ್ವೇಷಿಗಳು, ಬಂಧುಗಳು, ಸುಜನರು, ಕುಜನರು ಅನ್ನುವಂಥ ನಾನಾ ವಿಧವಾದ ವರ್ಗಗಳಲ್ಲಿ ಸಮಾನ ಬುದ್ಧಿಯನ್ನುಳ್ಳ ಉಳ್ಳವನಾಗಿರುವನೇ ಶ್ರೇಷ್ಠವಾದ ಯೋಗಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪ್ರಪಂಚದಲ್ಲಿ ವೈವಿಧ್ಯತೆ ಇದೆ, ನಾನಾ ರೀತಿಯ ಜನಗಳಿದ್ದಾರೆ, ಒಳ್ಳೆಯವರಿದ್ದಾರೆ, ನಮಗೆ ಸ್ನೇಹಿತರು ಅನ್ಸ್ಕೊಂಡಿರೋರಿದ್ದಾರೆ, ಶತ್ರುಗಳು ಅನ್ಸ್ಕೊಂಡಿರೋರಿದ್ದಾರೆ, ಏನನ್ನೂ ಪರಿಗಣಿಸದೆ ಮಧ್ಯಸ್ಥಿಕೆಯನ್ನು ವಹಿಸುವಂಥವರು ಮತ್ತು ನಮ್ಮನ್ನು ದ್ವೇಷಿಸುವಂಥವರು, ನಮ್ಮ ಬಂಧುಗಳು, ಒಳ್ಳೆಯ ಜನ, ಕೆಟ್ಟ ಜನ ಎಲ್ಲರೂ ಇರ್ತಾರೆ. ಅವರೆಲ್ಲರನ್ನೂ ಕೂಡ ಸಮಾನವಾಗಿ ಕಾಣುವಂಥವನೇ ನಿಜವಾದ ಯೋಗಿ. ಅವನು ಯಾವ ಭಾವನೆಯನ್ನು ಕೂಡ, ಎಲ್ಲ ಭಾವನೆಯನ್ನು ಸಮಾನ ಬುದ್ಧಿಯಿಂದ ನೋಡ್ತಾನವನು. ಯೋಗಿ ಇವನ್ನೆಲ್ಲರನ್ನೂ ಕೂಡ ಸಮಾನವಾಗಿ ನೋಡೋದ್ರಿಂದ ಅವನು ಎಲ್ಲರೊಂದಿಗೂ ಒಂದೇ ರೀತಿ ವರ್ತಿಸ್ತಾನೆ. ಯಾರ ಬಗ್ಗೆನೂ ಆವೇಶ ಆಗಲಿ, ಕೋಪ ಆಗಲಿ, ಅತಿಯಾದ ಸಂತೋಷ ಆಗಲಿ ಯಾವುದನ್ನೂ ಹೊಂದಲ್ಲ. ಅದು ನಿಜವಾದ ಯೋಗಿಯ ಲಕ್ಷಣ ಅಂತ ಹೇಳಿದ. ಮತ್ತೆ ಮುಂದುವರೆದು ಹೇಳ್ತಾರೆ, ಯೋಗಿ ಯುಂಜೀತ ಸತತಂ ಆತ್ಮಾನಂ ರಹಸಿ ಸ್ಥಿತಃ ಏಕಾಕೀಯುತ ಚಿತ್ತಾತ್ಮ ನಿರಾಶೀರ ಪರಿಗ್ರಹ.
ಅಂತ ಹೇಳಿದರು. ಅಂದರೆ ಯೋಗಿ ಅನ್ನಿಸ್ಕೊಂಡಂಥವನು ಹೇಗಿರ್ತಾನೆ, ಎಲ್ಲಿರ್ತಾನೆ ಅಂದರೆ ಏಕಾಂತದಲ್ಲಿರ್ತಾನೆ. ಏಕಾಂತದಲ್ಲಿದ್ದು ತನ್ನ ಚಿತ್ತವನ್ನು ಅಂದರೆ ಮನಸ್ಸನ್ನು ಮತ್ತು ಇಂದ್ರಿಯಗಳನ್ನು ನಿಗ್ರಹಿಸಿದಂಥವನಾಗಿ ಸಂಗ್ರಹ ಬುದ್ಧಿಯಿಂದ ಹೊರತುಪಡಿಸಿ ಸಂಗ್ರಹ ಬುದ್ಧಿ ಇರದವನಾಗಿ ಯಾವಾಗಲೂ ಮನಸ್ಸನ್ನು ಯೋಗದಲ್ಲೇ ಇಡಬೇಕು, ಅವನು ಯೋಗಿ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಹಿಂದೆಲ್ಲ ಋಷಿ ಮುನಿಗಳು ಕಾಡು, ಗುಡ್ಡ, ಅರಣ್ಯ ಇಂಥ ಪ್ರದೇಶಗಳಲ್ಲೇ ಇರ್ತಾಯಿದ್ರು, ಏಕಾಂತದಲ್ಲಿ ಇರ್ತಾಯಿದ್ರು, ಯಾರ ಸಹವಾಸದಲ್ಲೂ ಇರ್ತಾ ಇರಲಿಲ್ಲ. ಯಾಕೆಂತಂದರೆ ಇಬ್ಬರು ಸೇರಿದ್ವಿ ಅಂದರೆ ಅಲ್ಲಿ ಏನೋ ಮಾತಾಡ್ತೀವಿ, ಯಾವುದೋ ಚರ್ಚೆ ನಡೆಯುತ್ತೆ, ಯಾವುದೋ ಸಂವಾದ ಆಗುತ್ತೆ, ವಾದವಿವಾದಗಳು ಆಗುತ್ತೆ. ಅದಕ್ಕೆ ಏಕಾಂತದಲ್ಲಿರೋದು ಬಹಳ ಶ್ರೇಷ್ಠ. ಮತ್ತು ಆ ಏಕಾಂತದಲ್ಲಿದ್ದರೂ ಕೂಡ ತನ್ನ ಮನಸ್ಸಿನನ್ನೂ ಕೂಡ, ಮನಸ್ಸಿನಲ್ಲಿ ಮನಸ್ಸು ಅಂತಕ್ಕಂಥದ್ದೇ ಒಂದು ಸಂತೆ. ಒಬ್ಬನೇ ಇದ್ದರೂ ಕೂಡ ತನ್ನ ಮನಸ್ಸಿನಲ್ಲಿ ಸಂತೆ ಇರುತ್ತೆ, ಅದನ್ನು ಮೊದಲು ನಿಗ್ರಹಿಸಬೇಕು. ಆ ಮನಸ್ಸಿನಲ್ಲಿರ್ತಕ್ಕಂಥ ನಾನಾ ವಿಷಯಗಳ ಚಿಂತನೆಯನ್ನು ಮೊದಲು ದೂರ ಮಾಡಬೇಕು. ಅನ್ಯ ಚಿಂತೆಗಳನ್ನು ಬಿಟ್ಬಿಡಬೇಕು. ಭಗವಂತನ ಕಡೆಗೆ ಮಾತ್ರ ಮನಸ್ಸನ್ನು ಸ್ಥಿರವಾಗಿ ನಿಲ್ಲಿಸಬೇಕು. ಮತ್ತು ಯಾರಿಂದಲೂ ಏನನ್ನೂ ನಿರೀಕ್ಷಿಸಬಾರದು, ಏನನ್ನು ಅವನು ಅಪೇಕ್ಷೆ ಪಡಬಾರದು. ಅದು ಯೋಗಿಯ ಮತ್ತೊಂದು ಬಹಳ ಮುಖ್ಯವಾದ ಗುಣ. ಸಂಗ್ರಹ ಬುದ್ಧಿ ಇರಬಾರ್ದು. ನಮ್ಮಿಂದ ಏನನ್ನೂ ನಿರೀಕ್ಷಿಸಿಯೇ ಜನ ನಮಗೆ ದುಡ್ಡೋ ಕಾಸೋ ಕಾಣಿಕೆನೋ ದಕ್ಷಿಣೆನೋ ಏನಾದರೂ ಕೊಡೋದು. ಅವ್ರು ಏನೋ ಒಂದು ನಿರೀಕ್ಷಿಸ್ತಾರೆ, ಅವ್ಯಾವನ್ನೂ ಕೂಡ ಅಪೇಕ್ಷಿಸಬಾರದು. ನಿಜವಾದ ಯೋಗಿಗಳು ಪರ್ವತ ಪ್ರದೇಶಗಳಲ್ಲಿರುವಂಥವ್ರಿಗೆ ಯಾರು ದುಡ್ಡು ಹಾಕಿ ಹೋಗ್ತಾರೋ, ಯಾರು ಸುಮ್ಮನೆ ಹೋಗ್ತಾರೋ, ಯಾರು ನಮಸ್ಕಾರ ಮಾಡಿ ಹೋಗ್ತಾರೋ, ಯಾರು ಉದಾಸೀನ ಮಾಡಿ ಹೋಗ್ತಾರೋ ಯಾವುದನ್ನೂ ನೋಡೋದಿಲ್ಲ ಅವರು. ಉದಾಸೀನ ಮಾಡೋಗೋನ್ನೂ ಗಮನಿಸಲ್ಲ, ನಮಸ್ಕಾರ ಹಾಕಿ ಹೋಗೋನ್ನೂ ಗಮನಿಸಲ್ಲ, ಕಾಣಿಕೆಯನ್ನು ಅರ್ಪಣೆ ಮಾಡಿ ಹೋಗೋವನ್ನೂ ಗಮನಿಸಲ್ಲ. ಸುಮ್ಮನೆ ಇರ್ತಾರೆ, ಎಲ್ಲ ಒಂದೇ ತೆರನಾಗಿ ಅವರನ್ನು ನೋಡ್ತಾ ಇರ್ತಾರೆ. ಆದ್ದರಿಂದ ಯೋಗಿ ಆದವನು ಈ ರೀತಿ ಇರಬೇಕು ಅಂತ ಶ್ರೀಕೃಷ್ಣ ಬೋಧಿಸ್ತಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.